ಸಂಜೀವಿನಿ. ಎಸ್ ವೀಕ್ಷಕರೇ, ಎಂದಿನಂತೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ಗರ್ಭಧಾರಣಾ ತಜ್ಞರಾದಂತಹ Dr.C.Sharath Kumar ಅವರಿದ್ದಾರೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ ಅರವಿಂದ್, ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಡಾಕ್ಟರ್, ಪ್ರತಿ ವಾರ ನಾವು ಒಂದೊಂದು ಆಸಕ್ತಿದಾಯಕವಾದಂತಹ ವಿಚಾರ ಆಯ್ಕೆ ಮಾಡಿಕೊಂಡು ಜನರಿಗೆ ಮಾಹಿತಿ ಕೊಡ್ತಾ ಹೋಗ್ತೀವಿ.
ಹೌದೌದು ಹೌದೌದು, ಪತ್ರಗಳಂತೂ ಇತ್ತೀಚೆಗೆ ತುಂಬ ಜಾಸ್ತಿ ಬರ್ತಾ ಇದೆ.
ಅದರಲ್ಲೂ ಹೆಚ್ಚೆಚ್ಚು ಪತ್ರಗಳಲ್ಲಿ ಏನ್ ಬಂದಿರುತ್ತೆ ಅದನ್ನ ಒಂದು ವಿಶೇಷವಾದಂತಹ ಪತ್ರ, ಯಾವುದೇ ಪರ್ಟಿಕ್ಯುಲರ್ ಡಿಸೀಸ್ ಬಗ್ಗೆ ಇಲ್ಲಿ ಕೇಳಿಲ್ಲ ಅವರು.
ಹಾಂ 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 ಹಾಂ
ಅವ್ರು ಕೇಳ್ತಾರೆ, ಹಲವಾರು ಸರ್ತಿ ನಾವು ಬಳಸ್ತೀವಿ ಪದ ಲೈಂಗಿಕ ಅಲ್ಪಸಂಖ್ಯಾತರು ಅಂತ.
ಓಹೋ ಹೋ ಹೋ, ಈಗ ಅಲ್ಪಸಂಖ್ಯಾತರ ಬಗ್ಗೆ ಬಹಳ ಚರ್ಚೆ, ಈಗ ಲೈಂಗಿಕ ಅಲ್ಲ,
ಅದರಲ್ಲಿ ಇವಾಗ ಲೈಂಗಿಕ ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾ ಅದಕ್ಕೆ ಆಯ್ಕೆ ಮಾಡ್ಕೊಂಡಿರೋದು.
ಸರಿಯಾದ ಸಮಯಕ್ಕೆ ಪ್ರಶ್ನೆ ಕೇಳಿದ್ದಾರೆ.
ಈ ಲೈಂಗಿಕ ಅಲ್ಪಸಂಖ್ಯಾತರು ಅಂತ ನಾವು ಪದ ಬಳಕೆ ಏನೋ ಮಾಡ್ತೀವಿ, ಆದ್ರೆ ಅವ್ರ ಬಗ್ಗಿನ ವಿಚಾರಗಳು ಹಂಗೆ ರಹಸ್ಯವಾಗಿ ಉಳಿದು ಹೋಗ್ತಾ ಇದೆ.
ಹ್ಮ್ ಹ್ಮ್ ಹಾಂ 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 ಹೌದೌದೌದು, ಖಂಡಿತ ಖಂಡಿತ.
ಈ ಲೈಂಗಿಕ ಅಲ್ಪಸಂಖ್ಯಾತರು ಅಂದ್ರೆ ಯಾರು, ಯಾಕೆ ಹೀಗಾಗ್ತಾರೆ ಅಂದ್ರೆ ಹುಟ್ಟಿನಿಂದಲೇ ಹೀಗಾಗಿರ್ತಾರ, ಆಮೇಲೆ ಆಮೇಲೆ ಬದಲಾಗ್ತಾ ಹೋಗ್ತಾರ, ಆಯ್ತಾ?
ಹಾಂ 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 ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಇವರ ಜೀವನ ಶೈಲಿ ಹೇಗಿರುತ್ತೆ, ಇವರ ಲೈಂಗಿಕತೆ ಹೇಗಿರುತ್ತೆ, ಇವರು ಮದುವೆ ಮಾಡ್ಕೋಬೋದಾ, ಇವರು ಮಕ್ಕಳು ಮಾಡ್ಕೋಬೋದಾ, ಇದ್ರ ಬಗ್ಗೆ ನಮಗೆ ತುಂಬಾ ಕುತೂಹಲ ಇದೆ.
ಹ್ಞೂ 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 ಹ್ಞೂ
ಯಾರ ಪ್ರಶ್ನೆಗಳಿಗೆ ನೀವೇ ಉತ್ತರವನ್ನ ಕೊಡಬೇಕು ಅಂತ ಪತ್ರವನ್ನ ಬರೆದಿದ್ದಾರೆ.
ಹೌದೌದು ಹೌದು, ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದರೆ.
ಲೈಂಗಿಕ ಅಲ್ಪಸಂಖ್ಯಾತರ ಬಗ್ಗೆ
ಇತ್ತೀಚೆಗೆ ಇದು ಬಹಳ ಹೆಚ್ಚು ಇತ್ತೀಚಿನ ಡಿಸ್ಕಷನ್ಸ್ ನಡೀತಾ ಇದೆ.
ಸರ್ಕಾರಗಳು ಕೂಡ ಹೆಚ್ಚೆಚ್ಚು ಪ್ರಾಶಸ್ತ್ಯ ಕೊಡ್ತಾ ಇದ್ದಾರೆ ಇವರಿಗೆ.
ಹೌದೌದು, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಇದ್ರ ಬಗ್ಗೆ ಸಾಕಷ್ಟು ಗಮನ ಹರಿಸಿದೆ.
ಹ್ಮ್
ಸುಮಾರು ಒಂದು ಹದಿನೈದು ಇಪ್ಪತ್ತು ದೇಶಗಳು ಈಗ ಆಲ್ರೆಡಿ ಥರ್ಡ್ ಜೆಂಡರ್ನ ರೆಕಗ್ನೈಸ್ ಮಾಡಿದ್ದಾರೆ.
ಓಕೆ,
ಈ Third gender ಅಥವಾ ಈ ಲೈಂಗಿಕ ಅಲ್ಪಸಂಖ್ಯಾತರು ಅಥವಾ ಈ ಇಂಟರ್ಸೆಕ್ಷುಯಾಲಿಟಿ ಅಥವಾ ಹಿಜ್ರಾಗಳು ಅಥವಾ ಖೋಜಾಗಳು ಅಂತ ಏನು ಕರಿತೀವಿ ಆಡು ಭಾಷೆನಲ್ಲಿ, ಇವರು ಒಂಥರ ನಪುಂಸಕರು, ಗಂಡು ಅಲ್ಲ ಹೆಣ್ಣು ಅಲ್ಲ.
ಅಲ್ಪಸಂಖ್ಯಾತರು. ಹ್ಮ್ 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 ಹೌದು ಹೌದು, ಹೆಣ್ಣು ಅಲ್ಲ.
ನಾವು ಈ ಇತ್ತೀಚೆಗೆ ಈ ನಾವು ರೆಡ್ ಸಿಗ್ನಲ್ ಬಂದಾಗ ನಿಲ್ಲಿಸಿದಾಗ ಬಂದ್ಬಿಟ್ಟು ಹೌದು ಭಿಕ್ಷೆ ಭಿಕ್ಷೆ ಬೇಡ ರೀತಿನಲ್ಲಿ ಕೈಯನ್ನು ಚಪ್ಪಾಳೆ ತಟ್ಬಿಟ್ಟು ಕೇಳ್ತಾರೆ.
ಹ್ಮ್ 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 ಭಿಕ್ಷೆ ಬೇಡ ಅಂತದ್ದು. ಹೌದು. ಹ್ಮ್ ಹ್ಮ್ ಹೌದು ಹೌದು.
ಅವ್ರು ನೋಡಿದ್ರೆ ಅಯ್ಯೋ ಅನಿಸ್ತದೆ, ಮರ್ಕೊಳ್ಳೋ ಕೂಡ ಬರ್ತದೆ.
ಹ್ಮ್
ಇವರು they belong to one category called as third gender or intersexuality.
Third gender. Okay.
ಇದನ್ನು ಎರಡು ಸಾವಿರನೇ ಇಸ್ವಿವರೆಗೂ ಯಾರೂ ಅಷ್ಟೊಂದು ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ.
ಹ್ಮ್ ಹ್ಮ್
ಇತ್ತೀಚೆಗೆ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಹಲವಾರು ದೇಶಗಳು, ಭಾರತ ದೇಶ ಕೂಡ, ಇವ್ರನ್ನೂ ಒಂದು ಒಬ್ಬರು ಮನುಷ್ಯರು, ಇವ್ರಿಗೂ ಒಂದು ರೆಕಗ್ನಿಷನ್ ಬೇಕು ಅಂತ ಒಂದು Third gender ಅಥವಾ ಇಂಟರ್ಸೆಕ್ಷುಯಾಲಿಟಿ ಅಂತ ಒಂದು ಕಾಲಮ್ನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹೌದು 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 ಹೌದು.
ಈಗ ಜನಗಣತಿ ಮಾಡ್ತಾ ಇದ್ದಾಗ ಮೊದಲು ಮೇಲ್ ಅಥವಾ ಫಿಮೇಲ್, ಎಮ್ ಅಥವಾ ಎಫ್ ಅಂತ ಮಾತ್ರ, ಈಗ ಥರ್ಡ್ ಜನ್ರೇಷನ್ ಟಿ ಅಂತಲೂ ಬರ್ತದೆ.
ಹ್ಮ್ ಅಷ್ಟೇ. ಹ್ಮ್ ಹೌದು,
ಅಂದರೆ doesn't belong to male or female, third gender ಅಂತ.
female
ಅವ್ರಿಗೆ ವೋಟಿಂಗ್ ರೈಟ್ಸ್ ಕೂಡ ಕೊಟ್ಟಿದ್ದಾರೆ.
ಇದೆ ಇದೆ ಇದೆ,
ಇತ್ತೀಚೆಗೆ ಅವ್ರಿಗೂ ಸಾಕಷ್ಟು ಸವಲತ್ತುಗಳನ್ನ ಅದು ಎಲ್ಲ ಕೊಡೋದಕ್ಕೂ ಕೂಡ ಸರ್ಕಾರ ಇದು ಮಾಡಿದೆ.
ಸರ್ಕಾರದ ವತಿಯಿಂದ ಮಾಡಿಕೊಡ್ತಾರೆ.
ಒಂದು ಅಂಕಿಅಂಶ ಪ್ರಕಾರ ಸುಮಾರು ಎಪ್ಪತ್ತು ಲಕ್ಷ ಜನ ನಮ್ಮ ದೇಶದಲ್ಲಿ ಇದ್ದಾರೆ ಅಂತ ಒಂದು ಥರ್ಡ್ ಜೆಂಡರಿಗೆ ಸೇರಿ ಒಂದು ಅಂಕಿಅಂಶದ ಪ್ರಕಾರ.
Third gender,
ಅಂದರೆ they form almost about point five percent of the population.
total population.
ಅಂದರೆ ಒಂದು ಒಂದು ರೀತಿನೇ ಹೇಳಬೇಕು ಅಂದರೆ ಒಂದು ಇನ್ನೂರು ಜನಕ್ಕೊಬ್ಬರು ಅನ್ನೋ ರೀತಿನಲ್ಲಿ ಇದ್ದಾರೆ.
ಹ್ಮ್ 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 ಹ್ಮ್
ಆದರೆ ನಮಗೆ ಕಣ್ಣಿಗೆ ಕಾಣೋದು ಕಡಿಮೆ. ಅದು ಎಷ್ಟೋ ಜನ ಒಂದು ಗಂಡು ಅಥವಾ ಹೆಣ್ಣು ಅಂತ ಗುರುತಿಸ್ಕೊಂಡು ಒಳಗಡೆ ಇದ್ಬಿಡ್ತಾರೆ.
ಹೌದು.
ಎಲ್ಲರೂ ಏನು ಬೀದಿಗೆ ಬಂದ್ಬಿಟ್ಟು Third gender ಆಗಿರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವರಲ್ಲೇ ಹಲವಾರು ಜನ ಯಾವುದೋ ಒಂದು ರೀತಿನಲ್ಲಿ ಮ್ಯಾನೇಜ್ ಮಾಡ್ಕೊಂಡಿರ್ತಾರೆ.
ಹೌದು.
ಇನ್ನು ಕೆಲವರು ಪಬ್ಲಿಕ್ಕಾಗಿ ಡಿಕ್ಲೇರ್ ಮಾಡ್ಕೊಂಡಿರ್ತಾರೆ.
ಅಂದ್ರೆ ಕೆಲವರು ಹೇಳ್ಕೊಳ್ಳಲ್ಲ.
ಹೌದೌದು. ಈ Third gender ಅಥವಾ ನಪುಂಸಕತ್ವ ಅಥವಾ ಹಿಜ್ರಾಗಳು ಅಥವಾ ಖೋಜಾಗಳು ಅಥವಾ ಈ ಇಂಟರ್ಸೆಕ್ಷುಯಾಲಿಟಿ ಅಥವಾ ಟ್ರಾನ್ಸ್ಜೆಂಡರ್ ಅಂದರೆ ಅರ್ಥ ಏನಂದರೆ, ಈ ಯಾವುದೋ ಒಂದು ತೊಂದರೆಯಿಂದ ಅವ್ರನ್ನ ನೇರವಾಗಿ ಗಂಡು ಅಥವಾ ಹೆಣ್ಣು ಅಂತ ಗುರುತಿಸೋದಕ್ಕೆ ಸಾಧ್ಯ ಇರುವಷ್ಟು ಸಾಧ್ಯ ಇರದೇ ಇರುವಷ್ಟು ಒಂದು ಇಂಟರ್ಸೆಕ್ಷುಯಾಲಿಟಿ ಇರ್ತದೆ.
ಹ್ಮ್ ಹಾ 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 ಓಕೆ.
ಅಂದರೆ ನೇರವಾಗಿ ಅವನು ಗಂಡು ಅಂತಲೂ ಹೇಳೋಕ್ಕಾಗ, ಅವಳು ಹೆಣ್ಣು ಅಂತಲೂ ಹೇಳೋಕ್ಕಾಗೋದಿಲ್ಲ.
ಹೆಣ್ಣು ಅಂತಲೂ ಹೇಳಕ್ಕಾಗಲ್ಲ.
ಇದಕ್ಕೆ ನಾನಾ ಕಾರಣಗಳಿದೆ.
ಓಕೆ.
ಅದರಲ್ಲಿ ಬಹಳ ಮುಖ್ಯವಾದ ಕಾರಣ ಅಂತಂದರೆ ಈ ಜೆನೆಟಿಕ್ ಇಂಬ್ಯಾಲೆನ್ಸ್.
ಜೆನೆಟಿಕ್ ಇಂಬ್ಯಾಲೆನ್ಸ್.
ಇಂಬ್ಯಾಲೆನ್ಸ್ ಅಂದರೆ ವರ್ಣತಂತುಗಳಲ್ಲಿ ವ್ಯತ್ಯಾಸ, ವಂಶವಾಹಿನಿಗಳಲ್ಲಿ ವ್ಯತ್ಯಾಸ.
ಹ್ಮ್ ಓಕೆ.
ಈಗ ನಮ್ಗೆಲ್ರಿಗೂ ಗೊತ್ತು, ಈ ಬಯಾಲಜಿ ಬುಕ್ಕು ಏಳನೇ ಕ್ಲಾಸಿಂದನೂ ಹೇಳ್ಬಿಡ್ತಾರೆ, ಎಕ್ಸ್ ಎಕ್ಸ್ ಅಂತಂದರೆ ಹೆಣ್ಣು, ಎಕ್ಸ್ ವೈ ಅಂತಂದರೆ ಗಂಡು, ವೈ ಕ್ರೋಮೋಸೋಮ್ ಅಂದರೆ ಗಂಡು ಕ್ರೋಮೋಸೋಮ್ ಅಂತ.
ಗಂಡು ಅಂತ. ಹೌದು.
ಅದು ಇದು ಎಕ್ಸ್ ಎಕ್ಸ್ ಅಥವಾ ಎಕ್ಸ್ ವೈ ಆಗದೆ ಇನ್ನೇನೋ ಆಗ್ಬಿಟ್ರೆ ಅದು Third gender ಆಗ್ಬಿಡ್ತದೆ.
ಹ್ಮ್ ಹಾಂ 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 ಓಕೆ ಓಕೆ.
ಇದು ಮೊಟ್ಟ ಮೊದಲನೇ ಮಿಸ್ಟೇಕು.
ಹ್ಮ್
ಇದು ಬೇಕಾದಷ್ಟು ಕಾರಣಗಳಿಂದ ಆಗ್ಬೋದು.
ಹ್ಮ್
ಹುಟ್ಟಿದಾಗ್ಲಿಂದನೇ ಅನುವಂಶಿಕವಾಗಿ ಆಗಿರ್ಬೋದು.
ಓಕೆ.
ಅದು ಈ ಹುಟ್ಟ ಸಮಯದಲ್ಲಿ ಅಂದರೆ ಎಕ್ಸ್ ಮತ್ತು ವೈ ಕ್ರೋಮೋಸೋಮ್ಗಳು ಮಿಲನ ಆಗೋ ಸಂಬಂಧದಲ್ಲಿ ಯಾವುದಾದ್ರೂ ವ್ಯತ್ಯಯ ಉಂಟಾಗೋದು, ಅಥವಾ ವೈ ಕ್ರೋಮೋಸೋಮ್ನಲ್ಲಿ ವರ್ಣತಂತುಗಳಲ್ಲಿ ವಂಶವಾಹಿನಿಗಳಲ್ಲಿ ಏನಾದರೂ ವ್ಯತ್ಯಾಸ ಆಗ್ಬೋದು, ಅಥವಾ ರೇಡಿಯೇಷನ್ ಅಥವಾ ಕೀಮೊಥೆರಪಿನೋ ಏನಾದರೂ ತೊಗೊಂಡಾಗ ಆಗಿರ್ಬೋದು.
ಹ್ಮ್ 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 ಓಕೆ.
ಇದು ಮೊಟ್ಟ ಮೊದಲನೇ ಇಂಟರ್ಸೆಕ್ಷುಯಾಲಿಟಿ ಅಥವಾ Third gender.
ಓಕೆ.
ಅಂದರೆ ಹುಟ್ಟಿದಾಗ್ಲೇ ಆ ಮಗು ಹೆಣ್ಣು ಅಥವಾ ಗಂಡು ಅಂತ ಆ ಪ್ಯಾರೆಂಟ್ಸ್ಗೇನೆ, ಅಂದರೆ ತಂದೆ ತಾಯಿಗಳಿಗೇನೆ ಕನ್ಫ್ಯೂಷನ್ ಆಗೋ ಮಟ್ಟಕ್ಕೆ ಮಗು
ಹ್ಮ್ ಅಂದರೆ ಜನನೇಂದ್ರಿಯಗಳ ಬೆಳವಣಿಗೆನಲ್ಲಿ ಇದಾಗಿರುತ್ತಾ?
ಖಂಡಿತ. ಎಸ್ ಎಸ್ ಕರೆಕ್ಟ್ ಕರೆಕ್ಟ್.
ಹ್ಮ್
ಅಂದರೆ ವರ್ಣತಂತುಗಳಲ್ಲಿ ವಂಶವಾಹಿನಿಗಳಲ್ಲೇ ವ್ಯತ್ಯಾಸ ಆದಾಗ ಏನಾಗುತ್ತೆ, ಆ ಮಗುಗೆ ಮಗುನ ಗಂಡು ಅಂತ ಹೇಳೋದಕ್ಕೆ ಶಿಶ್ನು ಚೆನ್ನಾಗಿ ಬೆಳವಣಿಗೆ ಆಗಿರಲ್ಲ, ಅಥವಾ ಹೆಣ್ಣು ಅಂತ ಡಿಕ್ಲೇರ್ ಮಾಡೋಣ ಅಂದರೆ ಯೋನಿನೇ ಸರಿಯಾಗಿ ಬೆಳವಣಿಗೆ ಆಗಿರಲ್ಲ, ಕನ್ಫ್ಯೂಷನ್ ಆಗೋಗಿರುತ್ತೆ.
ಹ್ಮ್ ಆಗಲ್ಲ. ಹ್ಮ್ ಹಾಂ ಹಾಂ ಹಾಂ
ಮಕ್ಕಳು ಡಾಕ್ಟ್ರಿಗೆ ತೋರಿಸಿದ್ರು ಅವರು ನೋಡ್ಬಿಟ್ಟಿದ್ದು ಏನು ಸ್ವಲ್ಪ ಡೌಟ್ ಇದೆ ನೋಡೋಣ ಇನ್ನೂ ಒಂದು ಆರು ತಿಂಗಳು ಅಂತ ಅಂತಾರೆ.
ಹ್ಮ್ ಹ್ಮ್
ಡಿಕ್ಲೇರ್ ಮಾಡೋದಕ್ಕೆ ಕಷ್ಟ ಆಗೋ ಮಟ್ಟಿಗೆ ಇಂಟರ್ಸೆಕ್ಷುಯಾಲಿಟಿ ಇರುತ್ತೆ. ಅಲ್ಲಿಂದನೇ ಆರಂಭ ಆಗುತ್ತೆ ಇದು ಇಂಟರ್ಸೆಕ್ಷುಯಾಲಿಟಿ ಅಥವಾ Third gender ಅಂತ.
ಹ್ಮ್ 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 ಓಕೆ.
ಆದರೆ ಅಲ್ಲೇನಾಗುತ್ತೆ, ಸ್ವಲ್ಪ ಫ್ಯಾಲಸ್ ಅಥವಾ ಒಂದು ಸ್ವಲ್ಪ ಶಿಶ್ನು ಕೊಂಡಾಗ ಅದನ್ನು ಪೀಡಿಯಾಟ್ರಿಷಿಯನ್, ಮಕ್ಕಳ ತಜ್ಞ ಅಥವಾ ಯಾರು ಸುಲ್ಗಿತ್ತಿ ಯಾರು ಹೆರಿಗೆ ಮಾಡಿರ್ತಾಳೆ ಅಥವಾ ನರ್ಸು ಅಥವಾ ದಾದಿ ಹೊರಗಡೆ ಬಂದ್ಬಿಟ್ಟು ಗಂಡು ಮಗು ಅಂತ ಹೇಳ್ಬಿಡ್ತದೆ.
ಹ್ಮ್ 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 ಹಾಂ ಹಾ ಹಾ ಹಾ
ಅಥವಾ ಏನು ಕಾಣಲಿಲ್ಲ ಅಲ್ಲಿ ಬೀಜಗಳು ಶಿಶ್ನು ಏನು ಕಾಣಲಿಲ್ಲ ಹೆಣ್ಮಗು.
ಹೆಣ್ಮಗು ಅನ್ಬೋದು,
ಸೊ ಮನೆಗಳರು ಮನೆಯವರು ತಂದೆ ತಾಯಿಗಳು ಮತ್ತು ಇವರೆಲ್ಲ ಏನು ಮಾಡ್ತಾರೆ, ಅದನ್ನು ಆಗಲೇ ಲೇಬಲ್ ಕಟ್ಬಿಡ್ತಾರೆ, ಅದು ಎಂಥದಾಗಿರಲಿ.
ಅದು ಗಂಡು ಅಂತನೋ ಹೆಣ್ಣು ಅಂತನೋ,
ಹೌದು, it is called as given sex.
Given sex.
Yes.
Yes,
So ಮೊದಲನೇದು ಜೆನೆಟಿಕ್ ಸೆಕ್ಸ್, ಅದು ದೇವರು ಕೊಟ್ಟಂತಹ ಸೆಕ್ಸುಯಾಲಿಟಿ, ಎಕ್ಸ್ ಅಥವಾ ವೈ ಅಥವಾ ಮಿಕ್ಸ್ಡ್ ಸೆಕ್ಸ್.
ಓಕೆ. ಹ್ಮ್ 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 ಓಕೆ.
ಇದು ಹಣೆಪಟ್ಟಿ ಕಟ್ಟಿದ್ದು ಯಾರು? ಪ್ಯಾರೆಂಟ್ಸ್.
ಹ್ಮ್ ಹ್ಮ್ ಹ್ಮ್
ಅವ್ರುಗಳು ಅದೇ ರೀತಿ ಆ ಮಗುನ ಬೆಳೆಸ್ತಕ್ಕೆ ಶುರು ಮಾಡ್ತಾರೆ.
ಹ್ಮ್
ಉದಾಹರಣೆಗೆ ಗಂಡು ಮಗು ಅಂತ ಅವ್ರು ಡಿಕ್ಲೇರ್ ಮಾಡಿದ್ರೆ ಅವನಿಗೆ ಶರ್ಟು ಪ್ಯಾಂಟು ಕೊಡೋದು, ಅಂಗಿ ಕೊಡೋದು, ನಿಕ್ಕರ್ ಕೊಡೋದು, ಗಂಡಸರು ಮಕ್ಕಳ ಜೊತೆ ಬಿಡೋದು, ಆ ರೀತಿ ಬೆಳೆಸ್ಬಿಡ್ತಾರೆ.
ಬಿಡೋದು, ಹೌದು. ಹ್ಮ್
ಆದರೆ ಆ ಮಗು ನಿಜವಾಗ್ಲೂ ಗಂಡು ಇಲ್ಲದೆ ಇರ್ಬೋದು, ಹೌದು, ಗೊತ್ತಿರೋದಿಲ್ಲ.
ಇಲ್ಲದೆ ಇರ್ಬೋದು, ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು.
ಸ್ವಲ್ಪ ಫ್ಯಾಲಸ್ ಕಾಣಿಸಿರ್ತಲ್ಲ, ಸ್ವಲ್ಪ ಶಿಶ್ನು ಕಂಡ ತಕ್ಷಣ ಅದು.
ಹೌದು ಹೌದು. ಹ್ಮ್ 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 ಹ್ಮ್
ಅದೇ ರೀತಿ ಹೆಣ್ಣು ಕೂಡ ಒಂಚೂರು ಇದೆ ಅಂದ್ಕೊಂಡು ಬಿಟ್ಬಿಡ್ತಾರೆ.
ಏನೋ ಗ್ರೋತ್ ಅಲ್ಲಿ ಕಡಿಮೆ ಇದೆ ಅಂತ ಅನ್ಕೊಂಡಿರ್ತಾರೆ. ಹ್ಮ್
ಆಮೇಲೆ ಏನಾಗುತ್ತೆ, ಯಾರು ಗಮನಿಸೋಕ್ಕೆ ಹೋಗಲ್ಲ.
ಹೌದು.
ಚಡ್ಡಿ ಹಾಕಕ್ಕೆ ಶುರುವಾದ್ಮೇಲೆ ಅದನ್ನ ಗಮನಿಸೋಕ್ಕೆ ಹೋಗಲ್ಲ. ಹನ್ನೆರಡು ಹದಿಮೂರು ವರ್ಷ ಆದಾಗಲೇ ಏನು ಇದು ಹುಡುಗನಿಗೆ ಏನು ಗಡ್ಡ ಮೀಸೆ ಬರಲೇ ಇಲ್ವಲ್ಲ, ಏನು ಇದು ಶಿಶ್ನಿನ ಬೆಳವಣಿಗೆ ಆಗ್ತಿಲ್ವಲ್ಲ ಅಂತ ಅಂದಾಗ ಅವ್ನು ಟ್ರಾನ್ಸ್ಜೆಂಡರ್ ಅಥವಾ ಥರ್ಡ್ ಸೆಕ್ಸಿಗೆ ಸೇರಿದಾನೆ ಅನ್ನೋದು ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಅಂತ ಗೊತ್ತಾಗ. ಓಕೆ.
ಅದೇ ರೀತಿ ಹುಡುಗಿಗೂ ಅಷ್ಟೆ, ಯೋನಿ ಏನು ಬೆಳವಣಿಗೆ ಆಗೇ ಇಲ್ವಲ್ಲ, ಏನು ಮೊಲೆಗಳು ಸ್ತನಗಳು ಬೆಳವಣಿಗೆ ಆಗ್ತಾನೆ ಇಲ್ವಲ್ಲ, ಹದಿನಾಲ್ಕು ವರ್ಷ ಆದ್ರೂ ಅವಳು ಮೈನೇರಿಲೇ ಇಲ್ವಲ್ಲ, ಮೆಚ್ಚೂರ್ ಆಗಲೇ ಇಲ್ವಲ್ಲ, ಈ ಮೆನ್ಸಸ್ ಶುರುವಾಗ್ಲಿಲ್ವಲ್ಲ ಅಂದಾಗ ಆಗ ಪರೀಕ್ಷೆಗಳು ಮಾಡಿದಾಗ ಓಹೋ ಈಕೆ ಈಕೆ ಅಲ್ಲ, ಈಕೆ ಇದು ಇದು ಹಾ ಅವ ಅವನಲ್ಲ, ನಾನು ನಾನು.
ಹ್ಮ್ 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 ಈತ ಈತನಲ್ಲ. ಹಾ, ಎಸ್ ಡಾಕ್ಟರ್.